ಶುಭ ಮುಂಜಾನೆ. ರಾಗಿ ಹಲ್ವಾ ನಿಮಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆಯಾ? ಹಾಗಿದ್ರೆ ಹೀಗೆ ಮಾಡಿ. ಸ್ವಲ್ಪ ನೀವು ರಾಗಿಯನ್ನು ತಗೊಂಡು ನೀರಿನಲ್ಲಿ ನೀಟಾಗಿ ತೊಳಿರಿ. ಅದ್ರ ಮೇಲೆ ಇರೋಂತಹ ಸಿಪ್ಪೆ ಅದು ಇದು ಕೊಳಕು ಅದೆಲ್ಲ ಹೋಗುತ್ತೆ. ನೀವು ನೀಟಾಗಿ ನೀರನ್ನು ಹಾಕಿ ಒಂದು ಬೌಲಲ್ಲಿ ತೊಳ್ಕೊಳ್ಳಿ. ನಂತರ ಅದನ್ನು ನೀವು ಮಿಕ್ಸಿಗೆ ಒಂದು ಸಲ ಹಾಕಿ. ಆ ಮಿಕ್ಸಿಗೆ ಒಂದು ಸಲ ಹಾಕಿದಾದಮೇಲೆ ನೀವು ಈ ರೀತಿ ಸೋಸ್ಕೊಳ್ಬೇಕು. ನೀರೊಳಗಡೆ ನೀ ನೀಟಾಗಿ ಒಂದು ಬ ತೆಳ್ಳನ ಬಟ್ಟೆ ಹಾಕ್ಬಿಟ್ಟು ಅದನ್ನು ನೀವು ಸೋಸ್ಕೊಳ್ಬೇಕು. ಸೋಸಿದಾದಮೇಲೆ ಈ ರೀತಿ ಮತ್ತೆ ನೀವು ಮತ್ತೆ ಮಿಕ್ಸಿಗೆ ಹಾಕಬೇಕಾಗುತ್ತೆ. ಅದು ನೀಟಾಗಿ ತೆಳ್ಳಗಾಗಲಿಕ್ಕೆ ಎರಡನೇ ಸಲ. ಆಮೇಲೆ ಮತ್ತೆ ನೀವು ಮಿಕ್ಸಿಗೆ ಹಾಕ್ಬಿಟ್ಟು ನೀವು ಅದಕ್ಕೊಂದು ಸ್ವಲ್ಪ ಏನು ಕೊಬ್ಬರಿ ಮತ್ತು ಸ್ವಲ್ಪ ಏನಿದೆ ಬೇರೆ ಬೇರೆ ಐಟಮ್ ಎಲ್ಲ ಹಾಕಿ ನೀವು ಮತ್ತೆ ಅದನ್ನು ನೀಟಾಗಿ ಹಿಂಡಬೇಕು. ಆಗ ಅದರಿಂದ ಬರುವಂತಹ ಒಂದು ರಾಗಿಯಿಂದ ಬರುವಂತಹ ಒಂದು ಹಾಲನ್ನು ನೀವು ಸಪ್ರೇಟಾಗಿ ಶೇಖರಣೆ ಮಾಡಬೇಕಾಗುತ್ತೆ. ಈ ರೀತಿ ನೀವು ಒಂದು ಮೂರ್ನಾಲ್ಕು ಸಲ ಮತ್ತೆ ಮತ್ತೆ ನೀವು ಮಾಡಬೇಕಾಗುತ್ತೆ. ಆಗ ನೀವು ಜಾಸ್ತಿ ಹಾಲನ್ನು ತಗೊಳ್ಬೋದು. ನಂತರ ಆ ಹಾಲನ್ನು ನೀವು ಒಲೆ ಮೇಲೆ ಇಟ್ಟು ಸ್ವಲ್ಪ ಹೊತ್ತು ನೀವು ಅದು ಕುದಿ ಬರೋ ತನಕ ನೀವು ಏನು ಮಾಡಬೇಕು, ಅದನ್ನು ಕಾಯಿಸಬೇಕಾಗುತ್ತೆ. ಅದಕ್ಕೆ ನೀವು ಒಂದು ಸ್ವಲ್ಪ ಬೆಲ್ಲದ ಪಾಕ ಏನಿರುತ್ತೆ ಆ ಬೆಲ್ಲದ ಪಾಕವನ್ನು ಕೂಡ ನೀವು ಆ್ಯಡ್ ಮಾಡಿ. ನಂತರ ನಿಧಾನಕ್ಕೆ ಅದು ಸ್ವಲ್ಪ ಹೀಟ್ ಆಗಲಿಕ್ಕೆ ಬಿಡಿ. ಯಾವಾಗ ಗಟ್ಟಿ ಆಗಲಿಕ್ಕೆ ಬರುತ್ತೋ, ಪೇಸ್ಟ್ ಆಗಲಿಕ್ಕೆ ಬರುತ್ತೋ ಅಲ್ಲಿವರೆಗೂ ನೀವು ಅದನ್ನು ಒಂದು ಸ್ವಲ್ಪ ಈ ವಿಡಿಯೋದಲ್ಲಿ ತೋರಿಸಿರೋ ಆ ರೀತಿ ನೀವು ಏನು ಮಾಡಬೇಕು, ಸ್ಟಿರ್ ಮಾಡ್ತಾ ಇರಬೇಕು. ಓಕೆ, ನಂತರ ನೀವು ಮತ್ತೆ ಅದಕ್ಕೆ ನೀವು ಏನು ರುಚಿಗೆ ತಕ್ಕಷ್ಟು ಹೇಳ್ದ ಹಾಗೆ ಅದು ಬೆಲ್ಲದ್ದು ಒಂದು ಏನು ಇದಿರುತ್ತೆ ಸಿರಪ್ಪು, ಅದನ್ನು ಹಾಕಿ ಆ್ಯಡ್ ಮಾಡಿ ಮತ್ತೆ ನೀವು ಅದನ್ನು ಕುದಿಸ್ತಾ ಹೋಗಬೇಕು. ಆಗ ನಿಮಗೆ ಗೊತ್ತಾಗುತ್ತೆ ಟೇಸ್ಟ್ ಬಂದಿದೆಯೋ ಇಲ್ವೋ ಅಂತೇಳಿ. ನೀವು ಒಂದು ಸ್ವಲ್ಪ ತೊಗೊಂಡು ಟೇಸ್ಟ್ ಮಾಡಿ. ನಂತರ ಏನಿಲ್ಲ, ಅದನ್ನು ನೀವು ಜಸ್ಟ್ ಒಂದು ಪ್ಲೇಟ್ಗೆ ಹಾಕಿ ಅದನ್ನು ನೀಟಾಗಿ ಅಲ್ಲಾಡಿಸ್ಬಿಟ್ಟು ಪ್ಲೇಟಲ್ಲಿ ನೀಟಾಗಿ ಸಾಫ್ಟಾಗಿ ಕವರ್ ಮಾಡಿ. ಈಗ ನೋಡಿ, ನಿಮ್ಮ ರಾಗಿ ಹಲ್ವಾ ಸಿದ್ಧ ಆಗಿದೆ. ಈ ರೀತಿ ರಾಗಿ ಹಲ್ವಾ ಮಾಡಿಕೊಂಡು ತಿನ್ನಿ. ಧನ್ಯವಾದಗಳು. ಈ video credit goes to Chit Chat Chaitra, ನಮ್ಮ ಅಕ್ಕ. ಧನ್ಯವಾದಗಳು. ಹಾಗಿದ್ರೆ ನೀವು ಮನೆಯಲ್ಲಿ ರಾಗಿ ಹಲ್ವಾವನ್ನು ಮಾಡಿಕೊಂಡು ತಿನ್ನಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಅದು ಹೇಗಿತ್ತು ಅಂತೇಳಿ ತಿಳಿಸಿ. Bye, take care.